ಅಯ್ಯೋ ಅಯ್ಯೋ ಅಯ್ಯೋ, ಈ ಕೆಮ್ಮದನ್ನ ಕೇಳಿ ಕೇಳಿ ಸಾಕಾಗಿ ಹೋಗ್ಬಿಡ್ತಪ್ಪ. ಆ ಆ ಸಾಯಂಗ್ ಕೆಮ್ಮಿದ್ರು ಆ ಬೀಡಿ ಸೇದೋದ್ ಬಿಡಂಗುಲ್ಲಲ್ಲ. ಆ ಏನ ಮಯ್ಯ, ಏನಾಗೈತ ನಿನಗೆ?
ಲೇ, ಯಾಕಂಗ್ ಒಟ್ಟ ಒಟ್ಟ ಅಂತೀಯ? ಹೋಗೆ ಅತ್ಲಾಗೆ.
ಆ ಹೊಟ್ಟೆಲ್ಲ ಕೊಳ್ಳೆಲ್ಲ ಹಿಂಡವರೆಗೂ ಕೆಮ್ತದೀಯಾ, ಆದ್ರೂ ಆ ಬೀಡಿ ಬಿಡಂಗುಲ್ಲಲ್ಲ ನೀನು. ಕೈಯಾಗಿ ಹಿಡ್ಕೊಂಡಿದ್ಯಾ, ಇನ್ನು ಸೇರ್ತಾನೆ ಇದೀಯಾ? ಆ ನಿನಗೇನ್ ಬುದ್ಧಿ ಗಿದ್ದಿ ಐತೋ ಇಲ್ಲ ಜೋ? ಆ ನನಗೆ ವಟ ವಟ ಅಂತೀಯ ಅಂತೀಯಲ್ಲ. ಆ ಆಟ್ ಕೆಮ್ಮಿದ್ರು ಬೀಡಿ ಬಿಡಲ್ವಲ್ಲ ಜ ನೀನು. ನಿನಗೇನಾಗಿತ್ತ ಜ ನಿನಗೆ? ಹೊಟ್ಟೆಗಳ ಕಳ್ಳು ಐದವೋ ಎಲ್ಲ ಸುಟ್ಟು ಭಸ್ಮ ಆಗಿದವೋ ಗೊತ್ತಿಲ್ಲ, ಆ ದೇವ್ರಿಗೆ ಗೊತ್ತು. ಹಾ ಹಿಂಗೆ ಸೇರ್ತಾ ಹೋದ್ರೆ ಒಂದಲ್ಲ ಒಂದಿನ ನೆಲಕ್ಕೆ ಬೀಳ್ತೀಯ ನೀನು. ಹ್ಮ್ ಆವಾಗ ಗೊತ್ತಾಕತ್ ನಿನಗೆ.
ಆತ ಆತ್ ಹೋಗೆ ಮರ್ಗಿತ್ತಿ, ನೆಲಕ್ ಬಿದ್ದ ಮೇಲೆ ನೋಡುವಂತ ಹೋಗು.
ಆ ನೆಲಕ್ ಬಿದ್ಮೇಲೆ ಬೇರೆ ನೋಡ್ಕೋಬೇಕೇನ್ ನೀನು? ಹಾ ಮಾಡ್ಕೇನ ನೀನು ನೆಲಕ್ ಬಿದ್ಮೇಲೆ ನೋಡ್ಕೇನ ನಾನೇನು? ಹ್ಮ್ ಈಗ ಬೀಡಿ ಸೇದದ್ ಬಿಟ್ಟು ಆರೋಗ್ಯವಾಗಿ ಇರ್ಬೇಡ ನೀನು. ಹ್ಮ್ ನನಗೆ ನೆಲಕ್ ಬಿದ್ಮೇಲೆ ನೋಡ್ಕೆ ಅಂತ ಹೇಳು. ಹ್ಮ್ ನೋಡ್ಕೆಂತ ಬಾ ನಿನ್ನ.
ಲೇ ಮರ್ಗಿತ್ತಿ, ನನಗೆ ಒಟ ಒಟ ಅನ್ಬೇಡ. ಹ್ಞೂ, ನೀನ್ ಏನ್ ನೋಡ್ಕೆನದ್ ಬ್ಯಾಡ ಹೋಗು. ನನಗೆ ಏನಾರ ಆದ್ರೊಟ್ಟಿಗೆ ಹೋಗೆ. ನಾನು ಏನಾದ್ರೂ ಬೀಡಿ ಸೇದೋದ್ ಬಿಡಲ್ಲ. ಹ್ಞೂ, ನನಗದು ಅಭ್ಯಾಸ ಆಗ್ಬಿಟ್ಟತಿ, ನನಗದು ಬಿಟ್ಟು ಇರಂಗ ಆಗಲ್ಲ. ನೀನ್ ಏಟೆ ಒಟ ಒಟ ಅಂದ್ರೂ, ನನಗೆ ಯೋಟೆ ಕೆಮ್ಮು ಬಂದ್ರೂ ನಾನು ಅದನ್ನ ಬಿಡಲ್ಲ. ನನ್ನ ಸೇದನೆಯ ಹೋಗ್ ಹೋಗ್ ನೀನ್ ಒಳಗೆ.
ಹೂನಪ್ಪ, ನಿನ್ ಸೇದನೆಯ ಜವಾಬ್ದಾರಿ ಇರೋ ಮನುಷ್ಯ ಆಗಿದ್ರೆ ಹಿಂಗ್ ಮಾತಾಡ್ತಿದ್ಯಾ ನೀನು? ಹ್ಮ್ ಜವಾಬ್ದಾರಿ ಎಲ್ಲ ಬಿಟ್ಟು ಕುತ್ಕೊಂಡಿಯ. ಹಾ ನಿನ್ಗೇನೈತೆ ಹೇಳು, ಬದುಕೇನೈತೆ, ಬಾಳವೇನೈತೆ, ಹಾ ಏನ್ ಮಾಡೋದೈತೆ ಹೇಳು ನೀನು? ಹ್ಮ್ ಅದಕ್ಕೆ ಆ ಬೀಡಿ ಸೇದದ್ ಬಿಡಲ್ ನೀನು, ಏನಾದ್ರೇನು ಅಂತಂದು. ಎಂಡ್ರು ಮಕ್ಳು ಮೊಮ್ಮಕ್ಳು ಅಂತ ಏನಾದ್ರೂ ಸ್ವಲ್ಪ ಆಸೆ ಇದ್ದಿದ್ರೆ ಯಾಕೆ ಹಿಂಗ್ ಆಡ್ತಿದ್ದೆ ನೀನು? ಹ್ಮ್ ಅದ್ ಯಾ ಆಸೆನೂ ಇಲ್ಲ ನಿನಗೆ. ಯಾ ಎಂಡ್ರು ಬೇಡ, ಮಕ್ಳು ಬೇಡ, ಮೊಮ್ಮಕ್ಳು ಬೇಡ ನಿನಗೆ. ಹ್ಮ್ ನಿನ್ ನಿನಗೆ ಬೀಡಿ ಸೇದದ್ ಒಂದಿದ್ಬಿಟ್ರೆ ಮುಗೀತ್ ನಿಂದು.
ಅಯ್ಯೋ ಅಯ್ಯೋ ಅಯ್ಯೋ, ಯೋಸ್ ಮಾತಾಡ್ತೀಯ ಮರ್ಗಿತ್ತಿ, ಸಾಕ್ ನಿಲ್ಲಿಸ್ಬಾರ್ದ? ನೀನು ವಟ ವಟ ಕೇಳಕ್ ಆಗ್ತಾ ಇಲ್ಲ. ಆ ಅದೇನಂತ ಬಾಯ್ ಕೊಟ್ಟನೋ ದೇವ್ರು ನಿನಗೆ, ಯಾವಾಗ ನೋಡಿದ್ರು ವಟ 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 ಅಂತಿರ್ತೀಯ.
ನೀನ್ ಆಟಿಗಿದ್ರೆ ನಾನ್ ಯಾಕೆ ವಟ ವಟ ಅಂತಿದ್ದೆ? ಹಾ ಮೊದ್ಲು ನೀನ್ ಆಟಿಗಿರದ್ ಕಲ್ತ್ಕ.
ಏನೇ ಏನೇ ಈಗ? ಹಾ, ಏನಾಗೈತೆ ಹೇಳು.
ನನಗೇನಾಗಕ್ಕೊಕ್ಕತ್ತೆ, ನಿನಗ್ ಬಂದತ್ ನೋಡ್ ಬ್ಯಾನೆ. ಹಾ ಕೆಮ್ಮಿ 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 ಬ್ಯಾನ್ ಬಂದತ್ ನಿನಗೆ. ಹಾ ನನಗೇನು ಆಗಿಲ್ಲ, ನಾನ್ ಚೆನ್ನಾಗೇ ಅದೀನಿ. ಹ್ಮ್ ಮೊದ್ಲು ಕೈಯಾಗಿರೋ ಬೀಡಿ ತೆಗೆದು ಬಿಸಾಕು. ಹ್ಮ್ ಇಲ್ಲಾಂದ್ರೆ ನೋಡ್ ಮತ್ತೆ.
ತಲೆ ಬಿಸಿ ಆಗೈತಿ ಅಂತ ಬೀಡಿ ಸೇದಿ ತಲೆ ಬಿಸಿ ಕಡಿಮೆ ಮಾಡ್ಕೇನ ಅಂತ ಹೋದ್ರಿ, ಈಕಿ ಮಾತಿನಿಂದ ತಲೆ ಬಿಸಿ ಇನ್ನೂ ದೊಡ್ಡದಾಗಿ ಜಾಸ್ತಿ ಆಗಿ ಹೋಗ್ಬಿಡ್ತು.
ಹ್ಞೂ, ನನ್ನ ಮಾತಿನಿಂದ ತಲೆ ಬಿಸಿ ಜಾಸ್ತಿ ಆಗ್ಬಿಡ್ತು ನಿನಗೆ. ಬೀಡಿ ಸೇದೋದ್ರಿಂದ ಆಗಿಲ್ಲ ನಿನಗೆ, ಹಾ ನನ್ನ ಮಾತುಗಳಿಂದ ಆಗ್ಬಿಡ್ತು. ರಾತ್ರಿ ಕೆಮ್ಮು, ಬೆಳಗ್ಗೆ ಕೆಮ್ಮು, ಆಗ್ಲು ಕೆಮ್ಮು, ಆ ಸಾಯಂಕಾಲ ಕೆಮ್ಮು, ಎಲ್ಲೋದ್ರು ಕೆಮ್ಮು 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 ಕೆಮ್ಮು. ಆ ನಾಚಿಕೆ ಆಗಲ್ಲ ನಿನಗೆ? ಯಾವ ನೋಡಿದ್ರು ದೂರ ಬಂದ್ರ ತರ ಕೆಮ್ತಿರ್ತೀಯಲ್ಲ, ಜನ ಏನ್ ಅನ್ಕೊಂಡಾರು? ನೋಡಿದ ಜನ ಇವನ್ಗೇನಪ್ಪ ಯಾವ್ದ ರೋಗ ಬಂದತೆ, ಕೆಮ್ಮು ರೋಗ ಅನ್ಬೇಕು ಹಂಗ್ ಕೆಮ್ತೀಯ. ಆ ಆಟ ಕೆಮ್ಮಿದ್ರು ನಿನಗೆ ಇನ್ನೂ ಬುದ್ಧಿ ಬಂದುಲ್ವಲ್ಲ ನಿನಗೆ? ಆ ಇನ್ನೂ ಆ ಬೀಡಿ ಬಿಡಲ್ಲ ಅಂತೀಯಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಸಾಕ್ ನಿಲ್ಸೇ. ನಿನ್ ಮಾತುಗಳಿಂದ ಇನ್ನ ತಲೆನೋವು ಜಾಸ್ತಿ ಆಗ್ಬಿಡ್ತಲಿ. ನಿಲ್ಸಿ ಸಾಕು. ನಾನು ಯಾಕಾದ್ರೂ ಇಲ್ಲಿ ಕುತ್ಕೊಂಡು ಬೀಡಿ ಸೇದ್ನ ಕಚ್ಚಿದ್ನು. ಅಲ್ಲೆಲ್ಲರ ಹೋಟ್ಲಿಗೆ ಹೋಗಿ ಕಾಪಿ ಕುಡ್ಕೊಂಡು ಬೀಡಿ ಸೇದಿದ್ರೆ ತಲೆನೋವರ ಕಡಿಮೆ ಆಗ್ತಿತ್ತು. ಆ ಮನೆ ಮುಂದೆ ಕುತ್ಕೊಂಡು ಇಲ್ಲೇ ಸೇದಿದೆ, ಈಕಿ ಕಾಲ ಬಯಸ್ಕೆನದ್ ಬಂದ್ಬಿಡ್ತು. ದೇವ್ರೇ ಪರಮಾತ್ಮ.
ಅಜ್ಜಿ, ಯಾಕಂಗ್ ಜಗಳ ಆಡ್ತಿದ್ದೀರ ಇಬ್ರು? ಏನಾಗೈತಿ? ಅಜ್ಜಿಗೆ ಯಾಕಂಗ್ ಬೈತಾ ಇದೀಯಾ? ಹಾ ಬಾ ಅಲ್ಲ ಪಾಪ, ಹಾ ಬಾ. ಹಾ ಯಾಕ್ ಬೈತದ ನಿಮ್ಮ ಅಜ್ಜಿಗೆ ಅಂತ ಕೇಳ್ದೆ. ಕೇಳ್ ನಿಮ್ಮ ಅಜ್ಜನ ಯಾಕೆ ಬೈತಿದೀನಿ ಅಂತಂದು. ಹ್ಮ್ ನಿಮ್ಮ ಅಜ್ಜ ಆ ಬೀಡಿ ಸೇದ್ಕೆಂತ ಸಾಯಂ ಕೆಮ್ದಂಗ್ ಕೆಮ್ತಾನೆ ಹೊರ್ತು ಆ ಬೀಡಿ ಮಾತ್ರ ಬಿಸಾಕಂಗುಲ್ಲೋ. ಓ ಎಷ್ಟ್ ಹೇಳಿದ್ರು ಕೇಳವಲ್ಲ ಅಂತ ನಿಮ್ಮ ಅಜ್ಜ. ಹ್ಮ್ ಹ್ಮ್ ಸೊಂಟ ದುಡ್ಡಕ್ ಮೊಮ್ಮಗ ಬೆಳೆದ್ರು ಏನೋ ಬುದ್ಧಿ ಬರಂಗುಲ್ಲ. ಯಾಕಜ್ಜ ಹಂಗ್ ಮಾಡ್ತೀಯ? ಅಜ್ಜಿ ಹೇಳ್ತಾ ಇಲ್ಲ ಅಲ್ಲಿ, ಸಾಯಂ ಕೆಮ್ತೀಯ ಆದ್ರೂನು ಬೀಡಿ ಬಿಡಲ್ಲಲ್ಲ ಅಜ್ಜ ನೀನು.
ಹಾ ನೀನೊಬ್ಬ ಕಡಿಮೆ ಇದ್ದೆ ಕಣ್ಲ. ಹಾ ಯೂಟತನ ಈಗ ಅಜ್ಜಿ ಮಾತು ಕಟ್ಕೊಂಡ್ ಮಾತ್ ನನಗೆ ಹೇಳಕ್ ಬರ್ತದಾನೆ, ಯಾಕಜ್ಜ ಹಂಗ್ ಮಾಡ್ತೀಯ ಅಂತಂದು. ಹೋಗ್ಲ ಹೋಗ್ಲ ಒಳಗೆ, ಏನಾರ ಮಾಡಿಟ್ಟಳೇನ ನಿಮ್ಮ ಅವ್ವ ತಿನ್ ಹೋಗ್ಲ.
ಅಜ್ಜ, ಬೀಡಿ ಸೇದೋದು ಒಳ್ಳೇದಲ್ಲ ಕಣಜ್ಜ, ಅದು ಆರೋಗ್ಯಕ್ಕೆ ಹಾನಿಕರ ಅಂತ ನಮಗೆ ಸ್ಕೂಲಲ್ಲಿ ಬುಕ್ಕಲ್ಲಿ ಪಾಠದಲ್ಲಿ ಐತ ಕಣಜ್ಜ. ಸೇದ್ಬೇಡ ಕಣಜ್ಜ, ಆರೋಗ್ಯ ಹಾಳಾಕತೆ ಕಣಜ್ಜ, ಅದರಿಂದ ಕ್ಯಾನ್ಸರ್ ಬರ್ತತಂತೆ ಕಣಜ್ಜ, ಮೇಷ್ಟ್ರು ಹೇಳಿದಾರೆ. ಯಾಕಜ್ಜ ಸೇದ್ತೀಯ, ಬಿಟ್ಬಿಡಜ್ಜ ಅದನ್ನ. ಅಯ್ಯಯ್ಯೋ, ಅದೆಲ್ಲ ಎಲ್ಲ ಅರ್ಥ ಆದಿತ್ತು ನಿಮ್ಮ ಅಜ್ಜಿಗೆ? ಹಾ ಬರೀ ಬೀಡಿ ಸೇದೋದ್ ಒಂದೇ ಬಿಟ್ರೆ, ಕೆಮ್ಮೋದೊಂದು ಬಿಟ್ರೆ ಏನು ಅರ್ಥ ಆಗಲ್ಲ. ಹ್ಮ್ ನೀನ್ ಬುಕ್ನಾಗ ಹೇಳಿದ್ರು ಆಟೆ, ಟಿವಿಯಾಗ ಹೇಳಿದ್ರು ಆಟೆ, ನಾಲ್ಕತ್ತು ಜನ ಡಾಕ್ಟ್ರು ಬಂದು ಹೇಳಿದ್ರು ಆಟೆಯ. ನಿಮ್ಮ ಅಜ್ಜ ಮಾಡಿದ್ದೇ ಮಾಡ್ತಾನೆ. ಹಾ ಅವ್ನ್ ಏನ್ ಹೇಳಕ್ ಹೋಗ್ತಿ ಬಾ ನಿಮ್ಮ ಅಜ್ಜಗೆ. ಅಜ್ಜ, ಹೇಳೋದ್ ಅರ್ಥ ಮಾಡ್ಕೊಳಜ್ಜ. ನಿನ್ಗೇನಾರ ಆದ್ರೆ ನಾವ್ ಏನಜ್ಜ ಮಾಡೋದು? ನಿನ್ಗೇನಾರ ಆದ್ರೆ ನನ್ ಯಾರ್ನಜ್ಜ ಅಜ್ಜ ಅನ್ಲಿ ನಾನು? ಆ ಬಿಟ್ಬಿಡಜ್ಜ ಬೀಡಿನ, ಒಳ್ಳೇದಲ್ಲ ಕಣಜ್ಜ ಅದು. ಆ
ಹಾ ಮುಗಿತೇನಪ್ಪ ಇಬ್ಬರ್ದು ಕೊರದದ್ದು ಪುರಾಣ ಅಜ್ಜಿ ಮೊಮ್ಮಗುಂದು. ಹಾ ನೀವು ಮಾತುಗಳು ಮುಗ್ಸಿದ್ರೆ ನಾವಿನ್ ಹೋಗ್ತೀವಿ ನಮ್ ಕೆಲ್ಸಕ್ಕೆ ಹೊಲಕ್ಕೆ.
ಅಲ್ಲಜ್ಜ, ನಿನಗೆ ಆಟೋತಿಂದ ಹೇಳ್ತಾ ಇದೀವಿ, ಬುದ್ಧಿವಾದನ ಒಜ್ಜಿ ನಾನು, ನಿನಗೆ ಅರ್ಥವಾಗ್ವಲ್ದಲ್ಲಜ್ಜ. ಆ ಮೊದ್ಲು ಕೈಯಾಗಿರೋದ್ ಎಸಿ ಬೀಡಿನ. ಬಿಡಜ ಬೀಡಿನ, ಎಸಿತೀನಿ, ತೆಗೆಜ ಕೈ ಬಿಡಜ.
ಲೇ ಸುಮ್ನಿರ್ಲಾ, ಬೀಡಿ ಯಾಕ್ಲ ಬಿಸಾಕ್ತೀಯ? ಹಾ ಬೆಳಗ್ಗೆ ತಾನೇ ದುಡ್ಡು ಕೊಟ್ಟು ಒಂದು ಕಟ್ಟು ಬೀಡಿ ತಗೊಂಬಂದಿನಿ, ಇನ್ನ ಸೇದಿಲ್ಲ ಅದನ್ನ. ಹಾ ಬಿಡ, ಸುಮ್ ಬಿಡ್ಲಾ. ಆ ಮತ್ ನೋಡು, ಹ್ಮ್, ಒದೆ ತಿಂತೀಯ. ತೆಗಿ ತೆಗಿ ಕೈ ತೆಗಿ. ಹಾ ನಿಮ್ಮ ಅಜ್ಜಿ ಹೇಳಿಲ್ಲ ಅಂತ ಹಿಂಗ್ ಮಾಡಿದ್ರೆ ನೋಡು ಮತ್ತೆ ಹ್ಞೂ ಬಾರಿಸ್ಬಿಡ್ತೀನಿ. ತೆಗಿ ತೆಗಿ ಬಿಡ್ಲಾ, ಎಳಿ ಬಿಡ ನೋಡು, ಬಿಡ್ಲಾ.
ಇಲ್ಲ, ನಾನ್ ಬಿಡಲ್ಲ, ಬಿಸಾಕ್ತಾನೆ, ನಾನ್ ಬಿಡಲ್ಲ. ಈಗೇನ್ ಬಿಡ್ತೀಯ ಇಲ್ಲ? ಹ್ಮ್ ನೋಡ್ ಮತ್ತೆ.
ಪಾಪ ಸುಮ್ಮನೆ ಬಿಡ. ಹ್ಞೂ ಹಂಗೆಲ್ಲ ಮಾಡಬಾರ್ದು, ತೆಗಿಲ, ಬಿಸಾಕ್ಬೇಡ, ತೆಗಿಲ. ಹ್ಞೂ ನನಗೆ ತಲೆ ಕೆಟ್ಟಾಗ ಬೀಡಿ ಸೇದ್ಬೇಕು ಕಣ, ನನಗೆ ಚಟ ಕಣ ಅದು ಪಾಪಣ. ಬಿಡ ನೀನು ಸುಮ್ಮನಿದ್ರೆ ಸರಿ ನೋಡಿ. ನಿಮ್ಮ ಅಜ್ಜಿ ಮಾತು ಕಟ್ಗೆ ನಂಗೆಲ್ಲ ಮಾಡ್ಬೇಡ ಕಣಪ್ಪ. ಬಿಡಪ್ಪ ಬಿಡಪ್ಪ, ನಾನು ಹೊಲಕ್ಕೆ ಹೋಗ್ಬೇಕು, ಓದ್ತಕ್ಕದು ಬಿಡಪ್ಪ.
ಇಲ್ಲ ಕಣಜ್ಜ, ನೀನು ಈ ಬೀಡಿ ಬಿಸಾಕ್ಬೇಕು. ಆಮೇಲೆ ಹ್ಮ್, ಬೆಂಕಿ ಪಟ್ನ, ಆಮೇಲೆ ಬೀಡಿ ಪಟ್ನ ಎಲ್ಲಿ ಇಟ್ಕೊಂಡಿಯ? ಚಡಿ ಜಬ್ನಾಗ ಇಟ್ಕೊಂಡಿಯ? ಅದನ್ನು ತೆಗೆದುಕೊಡು. ಅದನ್ನು ಎಲ್ಲ ಇಲ್ಲೇ ಬಿಸಾಕ್ ಹೋಗ್ಬೇಕು ನೀನು ಹೋಗೋದಿದ್ರೆ. ಮತ್ ನೋಡು, ಹ್ಮ್, ನೀನ್ ಬಿಡೋದಿಲ್ಲ. ನಾನು ಎಲ್ಲ ಪಂಚೆ ಎಲ್ಲ ಕಿತ್ತಾಕ್ಬಿಟ್ಟು ಹ್ಮ್, ಎಲ್ಲ ತೆಗೆದು ಬಿಸಾಕ್ಬಿಡ್ತು ನೋಡು.
ಲೇ ಮಂಜಣ್ಣ, ಹಂಗೆಲ್ಲ ಮಾಡಬಾರ್ದು ಕಣ್ಲ, ಬಿಡ್ಲ ಸುಮ್ಮನೆ ಓದ್ತಕತೆ. ಹೊಲಕ್ಕೆ ಹೋಗಿ ಬರ್ತೀನಿ ಬಿಡ್ಲಾ.
ಆ ಇಲ್ಲ, ನಾನ್ ಬಿಡಲ್ಲ. ಬಿಡಜ ಬೀಡಿನ, ಬಿಡಜ.
ಲೇ ಏಟ್ ಹೇಳಿದ್ರು ಕೇಳಲ್ವಲ್ಲ ನೀನು. ನೀನು ನಿಮ್ಮ ಅಜ್ಜಿ ಆಡ್ದಂಗೆ ಆಡ್ತೀಯಾ, ಬಿಡ್ಲಾ.
ಬಿಡಲ್ಲ, ಬಿಡಜ. ಇವತ್ತೆಲ್ಲ ಕಿತ್ತು ಬಿಸಾಕದೆ ನಾನು, ಬಿಡಲ್ಲ. ಬಿಡಜ ನೀನು ಬೀಡಿನ ಬಿಡ್ತೀಯ ಇಲ್ಲ? ಬಿಡು. ಡಿಸ್ಕೋ. ಹಾ ಅಜ್ಜಿ, ಕಿತ್ಕೊಂಡ್ಬಿಟ್ಟೆ ಬೀಡಿನ.
ಭಾರಿ ಅಟ್ಮಾರ್ ನನ್ ಮಗ ನೀನು. ಓ ನಿಮ್ಮ ಅಜ್ಜಿ ಮಾತ್ ಕೇಳ್ದಲೆ ಸಮಾಧಾನ ಆಗಲ್ಲ ನಿನಗೆ. ಕೊನೆಗೂ ಕಿತ್ಕೊಂಡ್ಬಿಟ್ಟಲ್ಲ ನನ್ ಬೀಡಿನ.
ಇದೊಂದೇ ಬೀಡಿ ಅಲ್ಲ, ಇನ್ನ ಬೀಡಿ ಎಲ್ಲಿಟ್ಟಿದೀಯ ಹೇಳು. ತೆಗಿ ತೆಗಿ, ಬಿಚ್ಚು ಬಿಚ್ಚು, ಬೀಡಿ ಪಟ್ನ ಎರಡು ತೆಗಿ. ಎಲ್ಲ ಇಲ್ಲೇ ಬಿಸಾಕ್ ಹೋಗ್ಬೇಕು. ತೆಗಿ ತೆಗಿ, ಗಾಡ ತೆಗಿ, ಇಲ್ಲ ಅಂದ್ರೆ ನೋಡು ಮತ್ತೆ ಚಡಿ ಬಿಚ್ಬಿಡ್ತೀನಿ.
ಆ ದೊಡ್ಡ ಮನುಷ್ಯ ಚಟಿ ಬಿಚ್ಚ ನನ್ ಚಟಿನ. ಹ್ಮ್ ಹೋಗ್ಲೇ ಹೋಗ.
ಹಾ ಬೀಡಿ ಪಟ್ನ ಎತ್ತು ಹೋಗು ಅಂದ್ರೆ ಮತ್ತೆ ಹಂಗೆ ಹೋಗಿ ಕಿತ್ತಿರ್ಕೊಂಡು ಮಾಡ್ತೀನಿ ತಡಿ ನಿನಗೆ. ಲೇ ಪಾಪ, ಹೋಗ್ಲಿ ಬಾರ್ಲಾ. ಏಟ್ ಹೇಳಿದ್ರು ಬುದ್ಧಿ ಬರಲ್ಲ ನಿಮ್ಮ ಅಜ್ಜಿಗೆ. ಏನಾರ ಮಾಡ್ಕೊಂಡು ಹಾಳಾಗ್ ಹೋಗ್ಲಿ ಬಾರ್ಲಾ ಸುಮ್ನೆ. ಸುಮ್ನಿರಜ್ಜಿ ನೀನು. ಇವಾಗ ನೋಡಿ ಹೆಂಗ್ ಮಾಡ್ತೀನಿ ಅಜ್ಜಿಗೆ ಇವಾಗ. ಆ ಬಿಡಲ್ಲ ನಿನ್ನ ಇವತ್ತು.
ಲೇ ಹುಡ್ಗ ಬಿಡ್ಲ, ಯಾಕಂಗ ಎಳಿತೀಯ? ಪಂಚ್ ಬೀಳ್ತತ್ ಬಿಡ್ಲಾ. ಏ ಪಾಪ ಸುಮ್ನೆ ಬಿಡ್ಲಾ ನೋಡು. ಓ ಏನ ಪಾಪ ಅಂತ ಸುಮ್ನೆ ಇದೀನಲ್ಲ, ಅದಕ್ಕಂಗ ಆಡ್ತಿದೀನ. ಬಿಡ್ಲ ಬಿಡ್ಲ, ಹಂಗೆಲ್ಲ ಪಂಚೆ ಗಿಂಚೆ ಎಲ್ಲ ಎಳಿಬೇಡ ನೋಡು, ಸುಮ್ ಬಿಡ್ಲಾ.
ನಾನ್ ಬಿಡಲ್ಲ. ನೀನೀಗೆಲ್ಲ ಬೀಡಿ ಪಟ್ನ ಎಲ್ಲ ಇಲ್ಲೇ ಬಿಸಾಕ್ ಹೋದ್ರೆ ನಾನ್ ಬಿಡೋದು, ಇಲ್ಲ ಅಂದ್ರೆ ಬಿಡಲ್ಲ.
ನೋಡು, ಪಂಚೆ ಅಂಗಿ ಎಲ್ಲ ಬಿಚ್ಚಿ ಬಿಸಾಕ್ಬಿಡ್ತೀನಿ.
ಥೋ, ಇದು ಒಳ್ಳೆ ಕತೆ ಆತಪ್ಪ ಈ ಹುಡುಗಂದು. ಆ ಈ ಮುದುಕಿ ಸುಮ್ನಿರ್ಲಾರ್ದ ಹುಡುಗ ಏನಾನೇ ಹೇಳ್ಕೊಡ್ತಾಳೆ.
ಓ, ಸುಮ್ನಿದ್ರೆ ಸರಿ, ಇವಾಗ ನಾನ್ ಹೇಳ್ಕೊಟ್ಟಿದ್ದೇನ ಹುಡುಗ ಹಂಗ್ ಮಾಡು ಅಂತಂದು. ಹ್ಮ್, ಅದಕ್ಕಿರೋ ಒಟ್ಟು ಒಳ್ಳೆ ಬುದ್ಧಿ ನಿನಗಿಲ್ಲಲ್ಲ.
ಲೋ ಪಾಪ, ಬಿಡ್ಲಾ, ಸುಮ್ ಬಿಡ್ಲಾ. ಆ ಹಂಗೆಲ್ಲ ಮಾಡ್ಬಾರ್ದು ಕಣಪ್ಪ, ಬಿಡಪ್ಪ.
ಅಜಯ್, ನಾನ್ ಬಿಡಲ್ಲ. ನೀನು ಬಿಡಬೇಕು ಅಂದ್ರೆ ಎಲ್ಲ ಬೀಡಿ ಪಟ್ನ ಎಲ್ಲ ತಗದು ಇಲ್ಲೇ ಬಿಸಾಕ್ ಹೋಗ್ಬೇಕು. ಹಂಗಾರೆ ನಾನ್ ಬಿಡೋದು. ಇಲ್ಲ ಅಂದ್ರೆ ನಾನಿಲ್ಲೇ ನಿನ್ ಪಂಚೆ ಉದುರ್ಸದೆ ಇವಾಗ.
ಥೋ, ಇವನ್ ಬಿಡಂಗ್ ಕಾಣಲ್ಲಪ್ಪ. ಕೊಯ್ ಮಾಡೋಣ ಅಂದ್ರೆ ಸಣ್ಣ ಹುಡುಗ. ಆ ನಾನು ಏನ್ ಬಡ್ಕೊಂಡ್ ಸಾಯಲಪ್ಪ ಅಜ್ಜಿ ಮೊಮ್ಮಗನ್ ಕಾಲಾಗೆ. ಆ ತಗಿಲ ತಗಿಲ, ಬಿಸಾಕ್ತೀನಿ ಬಿಡ್ಲಾ ಬಿಡ್ಲಾ, ತೆಗಿತೀನಿ ಬಿಡ್ಲಾ.
ಮೊದ್ಲು ಬಿಸಾಕು, ಆಮೇಲೆ ಬಿಡ್ತೀನಿ.
ಥೋ, ಈ ಹುಡುಗ ನನ್ನನ್ ಬಿಡಂಗ್ ಕಾಣಲ್ ಬಿಡು. ತಗಿಲ ಬಿಡ್ಲಾ, ಬಿಸಾಕ್ತೀನಿ ಬಿಡ್ಲಾ, ತಗಿಲ.
ಫಸ್ಟ್ ಕೆಳಕ್ ಬಿಸಾಕು.
ಬಿಡ್ಲಾ, ಬಿಸಾಕಿತೀನಿ ಬಿಡ್ಲಾ. ಕೊನೆಗೂ ಆಟ ಸಾಧಿಸ್ಬಿಟ್ಟೆಲ್ಲ, ಬಿಸಾಕವರೆಗೂ ಬಿಡ್ಲಿಲ್ಲ. ಆ ಓ, ನೀನು ನಿಮ್ಮ ಅಜ್ಜಿನಾಗೆ ಆಟಗಾರ ಆಗ್ಬಿಟ್ಟಿದೀಯ. ಆಟಗಾರ ನನ್ ಮಗ ನೀನು.
ಓ ಇಲ್ಲ, ಮತ್ತೆ ನೀನು ಬೀಡಿ ಸೇದಿ ರಾತ್ರಿ ಎಲ್ಲ ಕೆಮ್ಮದೆಲ್ಲ ನೋಡ್ಕೊಂತ ಕುತ್ಕೊಂತಾರೆ ಅಂತ ಮಾಡಿದೀಯಾ?
ನೀನೀಗ ಬೀಡಿ ಪಟ್ನ ಜೇಬಲ್ಲಿರೋದ್ ಕಿತ್ಕಂದಿ. ಹಾ, ನಾನ್ ಮತ್ತೋಗ್ ಅಂಗಡಿ ತಗಂತೀನಿ.
ಹ್ಮ್, ತಗ ತಗ. ನೀನ್ ಏಳ್ ಸಲಿ ತಗೊಂಡ್ರು ನಾ ಸಲಿ ಕಿತ್ತು ಬಿಸಾಕ್ತಾನೆ ಇರ್ತೀನಿ.
ನಾನು ಹೊರಗಡೆ ಸೇತ್ಕೊಂಡ್ ಬರ್ತೀನಿ, ಅವಾಗ ಏನ್ ಮಾಡ್ತೀಯ?
ಹ್ಮ್, ಸೇದು. ನೀನ್ ಎಲ್ಲೊಕ್ಕಿ ಅಲ್ಲೇ ಬರ್ತೀನಿ. ಹ್ಮ್, ಅಲ್ಲೇ ಜನರಿದ್ರೆ ಎಲ್ಲರೂ ಇದ್ರಿಗೂ ಪಂಚೆ ಚಡ್ಡಿ ಉದುರಿಸ್ಬಿಡ್ತೀನಿ. ಅವಾಗ ಗೊತ್ತಾಕತ್ ನಿನಗೆ.
ಹಾ, ದೊಡ್ಡ ಮನುಷ್ಯ ನಂದೇ ಪಂಚೆ ಚಡ್ಡಿ ಉದುರ್ಸ್ತಾನಂತೆ. ಹೋಗ್ಲ ಹೋಗ್ಲ, ಅಜ್ಜಿ ಸೆರಗಿಡ್ಕೊಂಡು ಹಿಂದೆ ಅಲ್ಲಾಡ್ ಹೋಗು.
ಏ ಬಾರ್ಲ ಪಾಪ. ಹಾ, ಆ ಅಜ್ಜಿಗೆ ಯೋಟ್ ಹೇಳಿದ್ರು ಬುದ್ಧಿ ಬರಲ್ಲ. ಹಾ, ಅದ್ರ ಹತ್ರ ಏನ್ ಮಾತಾಡಕ್ ಹೋಗ್ತಿ, ಬಾರ್ಲ.
ಹೋಗ್ಲಾ, ನಿಮ್ಮ ಅಜ್ಜಿ ಕರಿತಾಳು, ಹೋಗು.
ಹಾ, ನನಗೆ ಗೊತ್ತು. ನಾನು ಹೋದ್ಮೇಲೆ ಇಲ್ಲಿ ಕೆಳಗ್ ಬಿದ್ದಿರೋದು ಬೀಡಿ ಪಟ್ಟೆ ಎತ್ಕೊಂಡು ಹೋಗೋಣ ಅಂತ ನಿನ್ ಪ್ಲಾನು. ಮೊದ್ಲು ನೀ ಹೋಗು. ತಗೊಳೈಜಿ ಈ ಬೀಡಿ ಪಟ್ನನ ಎಸಿ.
ಹೋಗ್ ಹೋಗ್ರ, ಆ ಬೀಡಿ ಪಟ್ನ ತಗೊಂಡು ಹೋದ್ರೆ ಏನಂತೆ, ಅಂಗಡಿದಾವೆ ದುಡ್ಡು ಕೊಟ್ರೆ ಬೇಜಾನ್ ಸಿಗ್ತವೆ. ಓ, ಚಡ್ಡಿ ಜೇಬುಗಳದ್ ಕಸ್ಕೊಂಡ್ಬಿಟ್ರೆ ಮತ್ತೆಲ್ಲೂ ಬೀಡಿ ಸಿಗಲ್ಲ ಅಂತ ಅನ್ಕೊಂಡ್ಬಿಟ್ಟಾರೇನ.
ನೋಡಿದ್ರಲ್ಲ ಗೆಳೆಯರೇ, ಆ ಈ ನಮ್ಮ ಅಜ್ಜ ಬೀಡಿ ಸೇದ್ ಬೇಡ ಸೇದ್ ಬೇಡ ಅಂದ್ರು ಸೇದಿ ಆ, ಹೆಂಗ್ ಕೆಮ್ತಾನೆ ಅಂತ ಹೇಳ್ಬಿಟ್ಟು ಯೋಟ್ ಹೇಳಿದ್ರು ಕೇಳವಲ್ಲ. ಹ್ಮ್, ಈ ತರ ನಿಮ್ಮ ಮನೆಗೆ ಯಾರಾದ್ರೂ ಬೀಡಿ ಸೇದಾರ ಅದಾರ? ಯೋಟ್ ಹೇಳಿದ್ರು ಕೇಳ್ದಲೆ ಅದಾರ? ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಹಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.